ಜಾತಿಗಣತಿ ಸಮೀಕ್ಷೆ ಸರ್ಕಾರಕ್ಕೆ ಪ್ರತಿಷ್ಠೆಯಲ್ಲ, ರಾಜ್ಯದ ಜನರ ಸ್ಥಿತಿಗತಿ ತಿಳಿದುಕೊಳ್ಳುವಂತಹ ಸಮೀಕ್ಷೆ ಅಂತ ಕೊಪ್ಪಳದಲ್ಲಿ ಗುಂಡೂರಾವ್ ಹೇಳಿದ್ದಾರೆ. ಸಮೀಕ್ಷೆಯಿಂದ ನಮಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ, ಸರ್ಕಾರಕ್ಕೆ ಮುಂದೆ ಮಾಡುವ ಯೋಜನೆಗೆ ಅನುಕೂಲ. ಪ್ರತಿ ವರ್ಷ ಹತ್ತು ಸಮೀಕ್ಷೆ ಆಗಬೇಕು ಅಂತ ಗುಂಡೂರಾವ್ ಹೇಳಿದ್ದಾರೆ. ಇನ್ನು ಸಮೀಕ್ಷೆಯಿಂದ ಪ್ರಯೋಜನ ಇಲ್ಲ ಎಂಬ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ dinesh gundurao ಕಿಡಿಕಾರಿದ್ದಾರೆ. ನೋಟ್ ಬ್ಯಾನ್ ಆದಾಗಲೂ ಕೂಡ ಕ್ಯೂ ನಿಂತರು, ಅದರಿಂದ ಏನಾದರೂ ಪ್ರಯೋಜನ ಆಯ್ತಾ? ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಜ್ಞಾನದ ಕೊರತೆ ಇದೆ, ವೈಜ್ಞಾನಿಕವಾಗಿ ತಿಳಿದುಕೊಂಡು ಹೀಗೆ ಮಾತಾಡಲ್ಲ ಅಂತ vijayendra ವಿರುದ್ಧವೂ ಕೂಡ ಹರಿಹಾಯ್ದಿದ್ದಾರೆ dinesh gundurao.
ಜನರ ಸ್ಥಿತಿಗತಿ ಏನು ಅಂತ ತಿಳ್ಕೊಳ್ಳೋದಕ್ಕೆ, ಯಾವ ವರ್ಗದವರು, ಯಾವ ಜಾತಿಯವರು, ಯಾವ ಧರ್ಮದವರು ಹೇಗೆ ಹೇಗಿದೆ, ಇದರಿಂದ ಸಾಕಷ್ಟು ಮಾಹಿತಿ ನಮ್ಗೆ ಸಿಗ್ತದೆ. ಯಾವ ಪ್ರಾಂತ್ಯದಲ್ಲಿ ಯಾವ ತರ ಇದೆ, ಯಾವ ಜಿಲ್ಲೆಯಲ್ಲಿ ಯಾವ ತರ ಇದೆ, ಯಾವ ತಾಲೂಕಿನಲ್ಲಿ ಯಾವ ತರ ಇದೆ, ಯಾವ ಗ್ರಾಮದಲ್ಲಿ ಯಾವ ತರ ಇದೆ, ಆ ಮಾಹಿತಿ ಸಿಗ್ತದೆ. ಮತ್ತು ಜಾತಿವಾರು ಸಿಗ್ತದೆ, ರೀಜನ್ ವೈಸ್ ಸಿಗ್ತದೆ. ಮತ್ತು ಇದ್ರ ಮುಖಾಂತರ ಮುಂದೆ ಸರ್ಕಾರ ಏನೇ ಯೋಜನೆ ಮಾಡಬೇಕು ಅಂತ ಹೇಳಿದ್ರೆ ಅದು ಅದು ಅನುಕೂಲ ಆಗ್ತದೆ ನಮ್ಗೆ. ಮೀಸಲಾತಿ ಕೊಡುವ ವಿಚಾರ ಇರ್ಬೋದು, ಅಥವಾ ಬೇರೆ ಬೇರೆ ಸ್ಕೀಮ್ಸು, ವೆಲ್ಫೇರ್ ಸ್ಕೀಮ್ಸು, ಸಾಮಾಜಿಕ ಒಂದು ಕಲ್ಯಾಣ ಯೋಜನೆಗಳು, ಅದು ಅದನ್ನು ಕೊಡ್ತಕ್ಕಂಥದ್ದು ಏನ್ ಮಾಡ್ಬೇಕು, ಯಾರಿಗೆ ಹೆಚ್ಚು ಆದ್ಯತೆ ಕೊಡಬೇಕು, ಇದೆಲ್ಲ ತಗೊಳ್ಬೇಕಾದ್ರೆ ಮಾಡ್ಬೇಕಾದ್ರೆ ವೈಜ್ಞಾನಿಕವಾದಂತ ಡೇಟಾ ಬೇಕು. ಅದು ಪ್ರತಿ ಹತ್ತು ವರ್ಷ ಮಾಡ್ತಾ ಇರ್ಬೇಕಿದು.
ವಿಶ್ವಾಸಕ್ಕೆ ತಗೊಂತ ಸಮುದಾಯಗಳನ್ನ
ನೋಡಿ, ಪ್ರತಿ ಹತ್ತು ಹಿಂದೆ ಎಲ್ಲ ಮಾಡ್ಕೊಂಡು ಬ- ಬ- ಬಂದಿದ್ದಾರೆ. ಚಿನ್ನಸ್ವಾಮಿ ಆಯೋಗ ವರದಿ ಇದೆ, ಇವ್ರದ್ದೆಲ್ಲ ಇದೆ. ಈಗ ಇನ್ನೂ ಈಗ ಹೊಸ ಹೊಸ ಟೆಕ್ನಾಲಜಿ ಇದೆ, ಆ, ಎಲ್ಲ ಕಡೆ ಡೇಟಾ ನಾವು ಕ್ಯಾಪ್ಚರ್ ಮಾಡ್ಬೋದು. ಇನ್ನೂ ವಿಸ್ತ ವಿಸ್ತಾರವಾಗಿ ನಾವು ವಿಸ್ತೃತವಾಗಿ ಡೇಟಾ ಕಲೆಕ್ಟ್ ಮಾಡ್ಬೋದು. ಅದ್ರ ಮುಖಾಂತರ ನಮ್ಮ ಒಂದು ಸರ್ಕಾರಕ್ಕೆ ಪ್ರತಿ ಹತ್ತು ವರ್ಷ ಇಂಥ ಸಮೀಕ್ಷೆಗಳು ಆಗ್ ಆಗ್ಬೇಕಾಗ್ತದೆ. ಈ ಸಮೀಕ್ಷೆ ಇರುವಂಥದ್ದು ಏನು, ಇದರಲ್ಲಿ
ಏನೋ ಸಮೀಕ್ಷೆಯಿಂದ ಪ್ರಯೋಜನ ಇಲ್ಲ ಎಂಬ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ dinesh gundurao ಕಿಡಿಕಾರಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ vijayendra ವಿರುದ್ಧ ನೋಟ್ ಬ್ಯಾನ್ ಆಯ್ತಲ್ಲ ಅವಾಗ ಕೇಂದ್ರ ಸರ್ಕಾರದಿಂದ, ಅವಾಗ ಕ್ಯೂ ನಿಂತ್ರಲ್ವಾ ಸಾಕಷ್ಟು ಜನ ಸತ್ತೋದ್ರು ಅವಾಗ. ಅದರಿಂದ ಏನಾದರೂ ಪ್ರಯೋಜನ ಆಯ್ತಾ? ನೋಟ್ ಬ್ಯಾನ್ ಆಗಿದ್ರಿಂದಾಗಿ ಕಪ್ಪು ಹಣ ವಾಪಸ್ ತರುತ್ತೆ ಬಂದ್ರೆ ಆಯ್ತಾ? ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಜ್ಞಾನದ ಕೊರತೆ ಇದೆ, ವೈಜ್ಞಾನಿಕವಾಗಿ ತಿಳಿದುಕೊಂಡವರು ಹೀಗೆ ಮಾತಾಡಲ್ಲ ಅಂತ ಗುಂಡೂರಾವ್ ಹರಿಹಾಯ್ದಿದ್ದಾರೆ. ಅಂದ್ರೆ ಸಮೀಕ್ಷೆಯಿಂದ ಪ್ರಯೋಜನ ಇಲ್ಲ ಅಂತ ಹೇಳಿ vijayendra ಹೇಳಿದ್ರು. ಅವರ ಹೇಳಿಕೆಗೆ ಕಿಡಿಕಾರಿದ್ದಾರೆ.
ಸಾಮಾನ್ಯ ಮಾಡಿದಾಗ ಒಂದ್ಬಿಟ್ಟಿದ್ದೀವಿ, ಕ್ಯೂಗಳು ನಿಂತ್ಕೊಂಡು ಯಾಕೆ ಮಾಡಿದ್ರೆ ಅದನ್ನ? ಅದರಿಂದ ಏನಾದ್ರೂ ಪ್ರಯೋಜನ ಆಯ್ತಾ? ಈ ಝೀರೋ, ಯಾರು ಏನು ಪ್ರಯೋಜನ ಆಗ್ಲಿಲ್ಲ. ಆದ್ರೂ ನಮ್ಗೆ ಒಂದ್ ವರ್ಷ ತ್ರಾಸ್ ಕೊಟ್ರು. ಅದನ್ನ ನೀವು ಕೇಳಿದ್ರಿ, ಇದು ಏನು ಹದಿನೈದು ದಿವಸ ಕಾಲ ಸ- ಇದ್ ಮಾಡೋದಕ್ಕೆ ಹೋದಾಗ ಅದಕ್ಕೆ
ಈ ಸರಿ ಸಮೀಕ್ಷೆಯಿಂದನೂ ಏನು ಹೇಳ್ತಕ್ಕಂಥದ್ದು ಬಿಜೆಪಿ ಅಧ್ಯಕ್ಷರು ಹೇಳಿದ್ರು ಮೊನ್ನೆ.
ಬಿಜೆಪಿ ಅಧ್ಯಕ್ಷರಿಗೆ ಜ್ಞಾನದ ಕೊರತೆ ಇದೆ ಅಷ್ಟೇ. ವೈಜ್ಞಾನಿಕವಾಗಿ ಯೋಚನೆ ಮಾಡೋರು ಆ ಥರ ಹೇಳಕ್ ಹೋಗೋದಿಲ್ಲ. ಸರ್ಕಾರ ನಡೆಸಿರೋ ಅನುಭವ ಇದ್ದಿದ್ರೆ ಅವ್ರು ಆ ಥರ ಮಾತಾಡ್ತಾ ಇರ್ಲಿಲ್ಲ.
ಪ್ರಬಲ ಸಮುದಾಯ ವಿರೋಧ ಮಾಡ್ತಕ್ಕಂಥದ್ದು ತಮ್ಮ ಗಮನಕ್ಕಿದೆ ಸರ್ಕಾರಕ್ಕೆ.
ಈಗ ನೋಟ್ ಅಮಾನ್ಯ ಮಾಡಿದಾಗ ಒಂದ್ಬಿಟ್ಟಿದ್ದೀವಿ.